ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಇದು ಒಳ್ಳೆ ಕ್ಯಾಚ್. ಎಳಿ.
ವಿರಾಟ್!
ಎಳಿ.
ವಿರಾಟ್, ವಿರಾಟ್!
ಎಳಿ.
ವಿರಾಟ್, ವಿರಾಟ್!
ಎಳಿ.
ವಿರಾಟ್, ವಿರಾಟ್, ಇದು ಮುರ್ದೋಗತ್ತೆ.
ಬರೀ ಶಕ್ತಿಶಾಲಿ ಆಗಿದ್ದಿದ್ರೆ ಮುರಿದೋಗ್ತಿತ್ತು. ಅದು ಫ್ಲೆಕ್ಸಿಬಲ್ ಆಗಿನೂ ಇದೆ.
ನಮ್ಮ ಶ್ಯಾಮ್ ಸ್ಟೀಲ್ ತರಾನೇ ಅಲ್ವಾ?
Shyam Steel Flexi Strong TMT bar ಬಲವಾಗಿರುತ್ತೆ, flexible ಆಗಿನೂ ಇರುತ್ತೆ.
ಎಷ್ಟೇ ಬಿರುಗಾಳಿ ಬಂದ್ರೂ ಸಹ ಮನೆ ದೃಢವಾಗಿರತ್ತೆ.
TMT flexi strong ಇದ್ದರೆ
ನಮ್ಮನೆ ಯಾವಾಗ್ಲೂ ದೃಢವಾಗಿರತ್ತೆ.
ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಸದರಿ ಅಂಗಡಿಯಲ್ಲಿ ಜುಲೈ ತಿಂಗಳಿನಲ್ಲಿ ಹೊಸ ಆಫರ್ ಘೋಷಣೆ ಮಾಡಿದ್ದು, ಶ್ಯಾಮ್ ಸ್ಟೀಲ್ ಪ್ರೈಮರಿ TMT bar ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ 1 ಟನ್ ಖರೀದಿ ಮಾಡಿದರೆ 10 ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅಥವಾ 5 ಟನ್ ಅಪೋಲೋ ಶೀಟ್ ಮತ್ತು ಶ್ಯಾಮ್ ಸ್ಟೀಲ್ TMT ಕಂಬಿ ಖರೀದಿ ಮಾಡಿದರೆ ಒಂದು ಹೀರೋ ಸೈಕಲ್ ನೀಡಲಾಗುವುದು. ಸದರಿ ಅಂಗಡಿಯಲ್ಲಿ ಅಪೋಲೋ, ಟಾಟಾ, JSW, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಒಮ್ಮೆ ಭೇಟಿ ಕೊಡಿ. ಶ್ರೀ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಸೈಯದ್ ಬಾನುಬಿ ಅಮ್ಮಾಜಾನ್ ದರ್ಗಾ ಗಂಧೋತ್ಸವ ಅದ್ದೂರಿಯಾಗಿ ಆಚರಣೆ. ಚಿಂತಾಮಣಿ ನಗರದ ಡೈಮಂಡ್ ಟ್ಯಾಕ್ಸ್ ರಸ್ತೆಯಲ್ಲಿರುವ ಸೈಯದ್ ಬಾನುಬಿ ಅಮ್ಮಾಜಾನ್ ಅವರ ಗಂಧೋತ್ಸವವನ್ನು 3 ದಿನಗಳ ಕಾಲ ನಡೆಯಿತು. ರಾತ್ರಿ ನಡೆದ ಗಂಧೋತ್ಸವದಲ್ಲಿ ಹಲವಾರು ಭಕ್ತಾದಿಗಳು ಪಾಲ್ಗೊಂಡಿದ್ದರು. ರಾತ್ರಿ ಸೈಯದ್ ಬಾನುಬಿ ಅಮ್ಮಾಜಾನ್ ದರ್ಗಾ ಗಂಧೋತ್ಸವ ಕಾರ್ಯಕ್ರಮವನ್ನು ಜಾಮಿಯಾ ಮಸೀದಿ ಹತ್ತಿರ ಇರುವ ಸೈಯದ್ ಕರೀಂ ಸಾಬ್ರವರ ಮನೆಯಿಂದ ಗಂಧವನ್ನು ಎತ್ತಿಕೊಂಡು ಬಂದು ಸೈಯದ್ ಬಾನುಬಿ ಅಮ್ಮಾಜಾನ್ ದರ್ಗಾ, ಹಜರತ್ ಶಾಲಿ ದಿವಾನ್ ರಹಮತುಲ್ಲಾ ಅಲೈ, ಬದ್ರುನ್ನಿಸಾ ಅಮ್ಮಾಜಾನ್, ಹಜರತ್ ದೆಹಲಿ ಚಿರಾಗ್ ದರ್ಗಾಗೆ ಗಂಧವನ್ನು ಅರ್ಪಿಸಿದರು. ಗಂಧೋತ್ಸವಕ್ಕೆ ಬಂದ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಸಹ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ದರ್ಗಾ ಕಮಿಟಿಯ ಸದಸ್ಯರಾದ ಅಕ್ರಮ್ ಪಾಷಾ, ಸೈಯದ್ ಟಿಪ್ಪು, ಇಲಿಯಾಸ್ ಪಾಷಾ, ಆಸಿಫ್, ಚಾಂದ್ ಪಾಷಾ, ಶಬೀರ್ ಅಹಮದ್, ಸೌಂಡ್ ಸಿಸ್ಟಮ್ ಗಿಡ್ಡು, ಫೈರೋಜ್, ಸಾಕಿಬ್, ಮುಜ್ಜು, ಅಯೂಬ್ ಸೇರಿದಂತೆ ಹಲವಾರು ಮಂದಿ ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.